ಪಾಂಡ್ಯಾಗೆ ಸತತ ಮೂರು ಸಿಕ್ಸರ್ ಬಾರಿಸಿದರು ಎಂಎಸ್ ಧೋನಿ, ನೋಡಿ ಶಾಕ್ ಆದರು ರೋಹಿತ್ ಶರ್ಮಾ. ಹೌದು ಸ್ನೇಹಿತರೆ, ಮುಂಬೈ ಹಾಗೂ ಚೆನ್ನೈ ನಡುವೆ ನಡೆದ ಪಂದ್ಯದಲ್ಲಿ ನಮಗೆ ಎಂಎಸ್ ಧೋನಿ ಅವರ ಬಿರುಗಾಳಿ ಕಾಣಿಸಿಕೊಂಡಿತು. ಏಕೆಂದರೆ ಹಾರ್ದಿಕ್ ಪಾಂಡ್ಯಾಗೆ ಎಂಎಸ್ ಧೋನಿ ಅವರು ಮೂರು ಎಸೆತಗಳಲ್ಲಿ ಸತತವಾಗಿ ಮೂರು ಸಿಕ್ಸರ್ ಅನ್ನು ಬಾರಿಸಿದರು. ಇದನ್ನು ನೋಡಿ ರೋಹಿತ್ ಶರ್ಮಾ ಅವರು ಕೂಡ ಶಾಕ್ ಆದರು. ಇದರ ಬಗ್ಗೆ ಈಗ ವಿಶ್ವದ ಹಲವು ದಿಗ್ಗಜರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಎಂಎಸ್ ಧೋನಿ ಹಾಗೂ ಹಾರ್ದಿಕ್ ಪಾಂಡ್ಯನಲ್ಲಿ ಯಾರು ಉತ್ತಮವಾದ ಫಿನಿಶರ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಬ್ಯಾಟಿಂಗ್ ಮಾಡಲು ಬಂದ ಎಂಎಸ್ ಧೋನಿ ಅವರು ಬ್ಯಾಕ್ ಟು ಬ್ಯಾಕ್ ಸಿಕ್ಸರ್ ಗಳನ್ನು ಬಾರಿಸುವ ಮೂಲಕ ಮೈದಾನದಲ್ಲಿ ಕುಳಿತಿದ್ದ ಪ್ರತಿಯೊಬ್ಬ ಅಭಿಮಾನಿಗೆ ಬಹಳ ಎಂಟರ್ಟೈನ್ ಮಾಡಿದರು. ಹೌದು ಸ್ನೇಹಿತರೆ, ಮುಂಬೈ ಹಾಗೂ ಚೆನ್ನೈ ನಡುವೆ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ನಾಲ್ಕು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರ ಆರು ರನ್ಗಳ ಟಾರ್ಗೆಟ್ ನೀಡಿತು. ಹಾಗೂ ಈ ಪಂದ್ಯದಲ್ಲಿ ಚೆನ್ನೈ ತಂಡದ ಕಡೆಯಿಂದ ಶಿವಂ ದೂಬೆ ಮತ್ತು ಋತುರಾಜ್ ಗೈಕ್ವಾಡ್ ಅವರು ಬಹಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ಎಂಎಸ್ ಧೋನಿ ಅವರು ಬ್ಯಾಟಿಂಗ್ ಆಡಲು ಬಂದಾಗ ಮೈದಾನದಲ್ಲಿ ಕುಳಿತಿದ್ದ ಅಭಿಮಾನಿಗಳು ಧೋನಿ ಧೋನಿ ಎಂದು ಕೂಗಲು ಆರಂಭಿಸಿದರು ಮತ್ತು ಬ್ಯಾಟಿಂಗ್ ಮಾಡಲು ಬಂದ ಎಂಎಸ್ ಧೋನಿ ಅವರು ಕೂಡ ಅಭಿಮಾನಿಗಳಿಗೆ ನಿರಾಶೆ ಮಾಡದೆ ಮುಂಬೈ ತಂಡದ ಕಡೆಯಿಂದ ಕೊನೆಯ ಓವರ್ನಲ್ಲಿ ಬೌಲಿಂಗ್ ಮಾಡಲು ಬಂದ ಹಾರ್ದಿಕ್ ಪಾಂಡ್ಯಾಗೆ ಸತತವಾಗಿ ಮೂರು ಎಸೆತಗಳಲ್ಲಿ ಮೂರು ಉತ್ತಮವಾದ ಸಿಕ್ಸರ್ ಗಳನ್ನು ಬಾರಿಸಿದರು. ಎಂಎಸ್ ಧೋನಿಯ ಈ ರೀತಿಯ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ನೋಡಿ ರೋಹಿತ್ ಶರ್ಮಾ ಅವರು ಕೂಡ ಶಾಕಿಂಗ್ ರಿಯಾಕ್ಷನ್ ನೀಡಿದರು. ಮತ್ತು ಅಷ್ಟೇ ಅಲ್ಲದೆ ಈಗ ವಿಶ್ವದ ಹಲವು ದಿಗ್ಗಜರು ಕೂಡ ಇದರ ಬಗ್ಗೆ ದೊಡ್ಡ ಹೇಳಿಕೆ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಪಾಕಿಸ್ತಾನದ ಶೋಯೆಬ್ ಅಖ್ತರ್ ಅವರು ಮಾತನಾಡುವ ಮೂಲಕ ನಲವತ್ತೆರಡನೇ ವಯಸ್ಸಿನಲ್ಲಿಯೂ ಕೂಡ ಇಷ್ಟು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವುದು ಅಷ್ಟು ಸುಲಭವಲ್ಲ. ಇದನ್ನು ನೋಡಿ ನನಗೆ ಈಗ ಅರ್ಥವಾಗುತ್ತಿದೆ ಏಕೆ ಎಂಎಸ್ ಧೋನಿ ಅವರನ್ನು ವರ್ಲ್ಡ್ ನ ಬೆಸ್ಟ್ ಫಿನಿಶರ್ ಎಂದು ಕರೆಯುತ್ತಾರೆ ಎಂದು ಹೇಳಿದರು. ನಂತರ ಮಾತನಾಡಿದ ಗೌತಮ್ ಗಂಭೀರ್ ಅವರು, ಎಂಎಸ್ ಧೋನಿ ಅವರ ಬ್ಯಾಟಿಂಗ್ ಅನ್ನು ನೋಡಿ ನನಗೆ ಹಳೆಯ ದಿನಗಳು ನೆನಪಾಯಿತು. ಏಕೆಂದರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಎಂಎಸ್ ಧೋನಿ ಅವರು ಇದೇ ವಾಂಖೆಡೆ ಸ್ಟೇಡಿಯಂನಲ್ಲಿ ಸಿಕ್ಸರ್ ಅನ್ನು ಬಾರಿಸಿ ನಮ್ಮ ತಂಡವನ್ನು ಗೆಲ್ಲಿಸಿದ್ದರು ಮತ್ತು ಆ ಸಮಯದ ಧೋನಿಯ ಬ್ಯಾಟಿಂಗ್ ಹಾಗೂ ಈ ಸಮಯದ ಧೋನಿಯ ಬ್ಯಾಟಿಂಗ್ ನಲ್ಲಿ ನನಗೆ ಯಾವುದೇ ರೀತಿಯ ಡಿಫರೆಂಟ್ ಕಾಣಿಸುತ್ತಿಲ್ಲ ಎಂದು ಹೇಳಿದರು. ನಂತರ ಮಾತನಾಡಿದ ಕೆವಿನ್ ಪೀಟರ್ಸನ್ ಅವರು, ಎಂಎಸ್ ಧೋನಿ ಅವರು ರಿಟೈರ್ಮೆಂಟ್ ಅನ್ನು ವಾಪಸ್ ತೆಗೆದುಕೊಂಡು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಆಡಬೇಕು. ಏಕೆಂದರೆ ಈಗ ಭಾರತ ತಂಡಕ್ಕೆ ಒಬ್ಬ ಉತ್ತಮವಾದ ವಿಕೆಟ್ ಕೀಪರ್ ಹಾಗೂ ಬೆಸ್ಟ್ ಫಿನಿಶರ್ ನ ಅವಶ್ಯಕತೆ ಇದೆ. ಇಂದು ಅವರು ಪಾಂಡ್ಯಾಗೆ ಬಾರಿಸಿದ ಸಿಕ್ಸರ್ ಗಳನ್ನು ನೋಡಿ ನಾನು ಕೂಡ ಶಾಕ್ ಆಗಿದ್ದೇನೆ ಎಂದು ಹೇಳಿದರು. ನಂತರ ಮಾತನಾಡುವ ಮೂಲಕ ಎಬಿ ಡಿವಿಲಿಯರ್ಸ್ ಅವರು, ಎಂಎಸ್ ಧೋನಿ ಅವರು ಪೂರ್ತಿ ವರ್ಷ ಕ್ರಿಕೆಟ್ ಅನ್ನು ಆಡುವುದಿಲ್ಲ, ಆದರೂ ಕೂಡ ಎಂಎಸ್ ಧೋನಿ ಅವರು ಐಪಿಎಲ್ ನಲ್ಲಿ ಬಂದು ಇಷ್ಟು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಾರೆ. ಇದು ನಿಜಕ್ಕೂ ಬಹಳ ಅದ್ಭುತ ಹಾಗೂ ಇವತ್ತಿನ ದಿನವನ್ನು ಹಾರ್ದಿಕ್ ಪಾಂಡ್ಯ ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದು ಹೇಳಿದರು. ಸ್ನೇಹಿತರೆ, ಎಂಎಸ್ ಧೋನಿ ಅವರ ಬ್ಯಾಟಿಂಗ್ಗೆ ನೀವು ಹತ್ತರಲ್ಲಿ ಎಷ್ಟು ಅಂಕ ನೀಡುತ್ತೀರಾ? ತಪ್ಪದೆ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.